ಋಷಿಮುನಿಗಳನ್ನು ನೋಡಿ ನಮಸ್ಕಾರ ಅಂತಾನೆ. ಋಷಿಮುನಿಗಳು ನಮಸ್ಕಾರಪ್ಪ ಬಾ ಅಂತಾರೆ. ಆಗ ಚಂದ್ರಪ್ಪ ಹೇಳ್ತಾನೆ, ಋಷಿಮುನಿಗಳೇ, ನೀವು ದೊಡ್ಡ ಜ್ಞಾನಿಯಂತೆ, ಏನೇ ವರ ಕೊಳು ಕೇಳಿದರೂ ಕೊಡ್ತೀರಂತೆ ಅಂತ ಅಂತಾನೆ. ಆಗ ಋಷಿಮುನಿಗಳು, ಹೌದು, ಆದರೆ ನಿನ್ನ ಹತ್ರ ಎಲ್ಲ ಇದೆಯಲ್ಲ, ಏನು ಬೇಕು ನಿನಗೆ ಅಷ್ಟಕ್ಕೂ? ನನ್ನ ಹತ್ರನ ಏನಿದೆ? ನನ್ನ ಹತ್ರ ಇದ್ದಿದ್ದು ಯಾವುದಕ್ಕೂ ಸಾಲಲ್ಲ, ಅದಕ್ಕೆ ನನಗೆ ಇನ್ನೂ ಬೇಕು, ನೀವು ವರ ಕೊಡ್ತೀರಾ ಅಂತ ಕೇಳ್ತಾನೆ. ಆಗ ಋಷಿಮುನಿಗಳು, ಅತಿ ಆಸೆ ಪಡ್ತಿದ್ದೀಯಲ್ಲ, ನಿನ್ನ ಹತ್ರ ಅಷ್ಟಕ್ಕೂ ಜೀವನಕ್ಕಾಗುವಷ್ಟಿದೆಯಲ್ಲ, ಮತ್ತ್ಯಾಕೆ ಬೇಕು? ಅದು ಜೀವನಕ್ಕಾಗಲ್ಲ, ಇನ್ನೂ ಬೇಕು ನನಗೆ ಅಂತಾನೆ. ಹಾಗಾದರೆ ನಿನಗೇನು ಬೇಕು ಕೇಳ್ಕೊ ಅಂತಾನೆ. ನನಗ ಅಂತ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ, ಹಾಂ, ನನ್ನ ಕೈಯಿಂದ ಯಾವ ವಸ್ತುನ ಯಾವುದನ್ನು ಮುಟ್ತೀನೋ ಅದು ಚಿನ್ನವಾಗಬೇಕು, ಹಾಗಂತ ವರ ಕೊಡಿ ಋಷಿಮುನಿಗಳೇ ಅಂತ ಕೇಳ್ತಾನೆ. ಆಗ ಋಷಿಮುನಿಗಳು ಚಂದ್ರಪ್ಪನಿಗೆ ಮತ್ತೊಂದು ಸಲ ಯೋಚನೆ ಮಾಡು, ಆಮೇಲೆ ಪರದಾಡಬೇಡ ಅಂತ ಹೇಳ್ತಾರೆ. ಇದರಲ್ಲಿ ಯೋಚನೆ ಮಾಡೋದೇನಿದೆ, ನೀವು ನನಗೆ ವರ ಕೊಡಿ ಅಷ್ಟೇ ಅಂತ ಕೇಳ್ತಾನೆ. ಆಗ ಋಷಿಮುನಿಗಳು ವರ ಕೊಡ್ತಾರೆ, ತಥಾಸ್ತು, ನಿನ್ನ ಬೈ ಆಸೆಯಂತೆ ಆಗಲಿ ಅಂತ. ಆಗ ಚಂದ್ರಪ್ಪ ಋಷಿಮುನಿಗಳಿಗೆ ಧನ್ಯವಾದ ಹೇಳಿ ಅಲ್ಲಿಂದ ಹೋಗ್ತಾನೆ. ಹೋಗುವಾಗ ಓಡೋಡಿ ಹೋಗ್ತಾನೆ. ಅಲ್ಲಿಂದ ಸೀದಾ ಮನೆಗೆ ಬಂದು ಒಂದು ಕೋಣೆ ಒಳಗೆ.